ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರೋ ಕಾಚಿನಕಟ್ಟೆ ಬೆಳ್ಳನಕಟ್ಟೆ ಕೆರೆ ಇದು ನೀರು ನಿಲ್ಲದೆ ಸಮದಟ್ಟವಾಗಿತ್ತು. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಗ್ರಾಮಸ್ಥರು ನಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರಲ್ಲಿ ಹೇಮಾವತಿ ಅಮ್ಮನವರಲ್ಲಿ ಮನವಿ ಮಾಡಿಕೊಂಡಾಗ ನಮಗೆ 900 ಗಂಟೆನ ಉಚಿತವಾಗಿ ನಮಗೆ ಇಟಾಚಿ 140 ಇಟಾಚಿನ 3,035,000 ಲೋಡು ತುಂಬುವಷ್ಟು ರೈತರುಗಳಿಗೆ ಅನುಕೂಲ ಮಾಡಿಕೊಟ್ಟಾರೆ. ಈಗ ಸುಮಾರು ಇದು 14 ಎಕರೆ ಕೆರೆ, ಬೆಳ್ಳನಕಟ್ಟೆ 14.5 ಎಕರೆ ಕೆರೆ ಇದ್ದೆ ರೈತರುಗಳಿಗೆ ಓಡಾಡೋಕ್ಕೆ ಸುತ್ತ ದಾರಿ ಆಗಿದೆ. ಸಾವಿರಾರು ಎಕರೆ ರೈತರುಗಳು ಇದರಿಂದ ಬದುಕ್ತಾ ಇದ್ದೀವಿ. ಇವತ್ತು ನಾವು ಈ ಕೆರೆ ಈ ಸ್ಥಿತಿ ಬರೋ ಕಾರಣ ಅಂದರೆ ನಮ್ಮ ವೀರೇಂದ್ರ ಹೆಗಡೆ ಅಮ್ಮನವರ ಕಡೆ, ವೀರೇಂದ್ರ ಹೆಗಡೆ ಅಮ್ಮ ಮತ್ತು ಧರ್ಮಸ್ಥಳ ಹೆಗಡೆಯವರ ಕಡೆಯಿಂದ ಇದು ರೈತರಿಗೆ ತುಂಬ ಅನುಕೂಲ ಆಗಿದೆ. ಇದರಿಂದ ನಮಗೆ ತುಂಬ ಬೋರ್ಗಳು ಇಂಪ್ರೂವ್ ಆಗಿದ್ದಾವೆ. ಮತ್ತು ಇದರಿಂದ ನಮಗೆ ಕುಡಿಯೋದಕ್ಕೆ ನೀರು ಪಂಚಾಯತಿ ವ್ಯಾಪ್ತಿ, ಇಡೀ ಪಂಚಾಯತಿ ವ್ಯಾಪ್ತಿ ಕುಡಿಯೋದಕ್ಕೆ ನೀರು, ಆಮೇಲೆ ಕುಸ್ಕೂರು, ಕಡೆಕಲ್ಲು, ಕಾಚಿನಕಟ್ಟೆ, ಕೊರ್ಲಳ್ಳಿ, ದಡ್ಡಿಬೀಳು, ಸಂತೆಗೂಡೂರು ತನಕನೂ ರೈತರು ನಮ್ಮ ಈ ಮಣ್ಣನ್ನು ಉಪಯೋಗಿಸ್ಕೊಂಡು ಭೂಮಿ ಫಲವತ್ತಾಗಿ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ತೋಟಕ್ಕೆ ತುಂಬ ಅನುಕೂಲ ಆಗುತ್ತೆ. ನಮಗೆ ತೋಟದ ನೀರಿಲ್ಲ ಅನ್ನೋ ಭಯ ಇಲ್ಲ. ಮಳೆ ಇಲ್ಲದಲೇ 2 ತಿಂಗಳು ನಮಗೆ ನೀರಿನ ಅಭಾವ ಆದ್ರೂ ನಾವಿಲ್ಲಿ ರೈತರು ಬದುಕ್ತೀವಿ ಅನ್ನೋದು ನಮಗೆ ತುಂಬ ನಿರೀಕ್ಷೆ ಆಗಿದೆ. ದಯವಿಟ್ಟು ಇದು ನಮ್ಮ ಧರ್ಮಸ್ಥಳ ಸಂಘದವರಿಗೆ ನಮಗೆ ಇದ್ರ ಬಗ್ಗೆ ಪ್ರಾರ್ಥನೆ ಮಾಡ್ಕೊಳ್ತೇವೆ. ನಮಗೆ ಇಂಥ ಕೆರೆ ಇನ್ನೊಂದಿದೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಡ್ತೀವಿ. ಇದು ಮಾಡಿರೋ ಇದಕ್ಕೆ ತುಂಬ ಖುಷಿಯಾಗಿದೆ, ನಮ್ಮ ಎಲ್ಲ ರೈತರಿಗೂ ಖುಷಿಯಾಗಿದೆ.
ಈ ಕೆರೆಯು 14 ಎಕರೆ, 14.5 ಎಕರೆ ಕೆರೆ ಇದೆ. ಇದು ಒಟ್ಟು ಮುಂಚೆ ಯಾವುದೇ ರೀತಿಯಲ್ಲಿ ಕೆರೆ ಥರ ಇರಲಿಲ್ಲ, ಎಲ್ಲ ಒಟ್ಟು ಸಮತಟ್ಟಾದ ಜಮೀನಾಗಿತ್ತಿದು. ಈಗ ಕೆರೆಯನ್ನು ನಾವು ಗುರುತಿಸಿ ಇಲ್ಲಿ ಧರ್ಮಸ್ಥಳದ ಸಂಘದ ವತಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ನಮಗೆ ಒಟ್ಟು 950 ಗಂಟೆ ಇಟಾಚಿ ಕೆಲಸ ಮಾಡಿಕೊಡೋದಾಗಿ ಅಪ್ರೂವಲ್ ಮಾಡಿಕೊಟ್ರು. ಇದರಿಂದ ನಮ್ಮ ಸುತ್ತಮುತ್ತಲಿನ ರೈತರಿಗೆ ತುಂಬ ಅನುಕೂಲ ಆಗಿದೆ. ಇದು ಉತ್ತಮ ರೀತಿಯಲ್ಲಿ ಇಲ್ಲಿದ್ದ ಮಣ್ಣು ಫಲವತ್ತಾದ ಮಣ್ಣನ್ನು ಟ್ರ್ಯಾಕ್ಟರ್ ಮೂಲಕ ಎಲ್ಲ ರೈತರು ತಮ್ಮ ಜಮೀನುಗಳಿಗೆ ಸಾಗಿಸಿಕೊಂಡಿದ್ದಾರೆ. ಇದರಿಂದ ಈ ಕೆರೆ ಈಗ ನಮ್ಮ 10ರಿಂದ 12 ಅಡಿ ಆಳ ಇದೆ. ಇದರಲ್ಲಿ ಉತ್ತಮವಾದ ನೀರು ನಿಲ್ಲುವ ಅವಕಾಶ ನಮಗೆ ದೊರೆತಿದೆ. ಇದರಿಂದಾಗಿ ಅಂತರ್ಜಲ ಮಟ್ಟ ಸುತ್ತಮುತ್ತಲ ಗ್ರಾಮದ ಜಮೀನುಗಳಲ್ಲಿ, ಕೊಳವೆ ಬಾವಿಗಳಲ್ಲಿ ಉತ್ತಮ ರೀತಿಯಾದ ನೀರಿನ ಸೌಲಭ್ಯ ದೊರೆಯುತ್ತಿದೆ. ನಮ್ಮ ಸುತ್ತಮುತ್ತಲಿನ ಎಲ್ಲ ಜಮೀನುಗಳಿಗೆ ಈಗ ನಮಗೆ ಸಮರ್ಪಕವಾದ ನೀರು ಈ ಹೋದ ವರ್ಷ ಬರಗಾಲದ ಪರಿಸ್ಥಿತಿ ಉಂಟಾಯಿತು. ಆ ಟೈಮಲ್ಲಿ ಎಲ್ಲ ತೋಟಗಳೆಲ್ಲ ಸುತ್ತ ಒಣಗಕ್ಕೆ ಪ್ರಾರಂಭವಾದವು. ಈ ಇನ್ಮೇಲೆ ಎಂಥ ಬರಗಾಲ ಬಂದರೂ ಸಹಿತ ನಮಗೆ ನೀರಿನ ತೊಂದರೆ ಆಗೋದಿಲ್ಲ ಅಂತ ಆಗದೇ ಇಲ್ಲ. ಆ ಥರ ನಮಗೆ ಸಮೃದ್ಧವಾದ ಕೆರೆ ನಿರ್ಮಾಣವಾಗಿದೆ.
ಇದು ಫಸ್ಟು ಕೆರೆ, ಇದು ಸುತ್ತಮುತ್ತ ಜನ ಒತ್ತುವರಿ ಫುಲ್ಲಾಗಿ ಫುಲ್ಲು ಭತ್ತ ನಾಟಿ ಎಲ್ಲ ಮಾಡ್ಕೊಂಡು ನಾಟಿ ಮಾಡ್ತಾಯಿದ್ರು, ಒತ್ತುವರಿ ಆಗಿತ್ತು. ಅದು ನಾವು ಒಂದ್ಸರಿ ಪಂಚಾಯತ್ ಅರ್ಜಿ ಕೊಟ್ಟಿವಿ, ಅದು ಆಗಲಿಲ್ಲ. ಆವಾಗ ಅದು ಅರ್ಜಿ ಕೊಟ್ಟು ತಹಸೀಲ್ದಾರ್ ಆಫೀಸಿಗೆಲ್ಲ ಕೊಟ್ಟು ಸರ್ವೆ ಮಾಡಿಸಿ ಎಲ್ಲ ಮಾಡಿ ಬಿಡಿಸ್ತೀವಿ. ಬಿಡಿಸಾದಾಗ ಧರ್ಮಸ್ಥಳ ಸಂಘದವ್ರಿಗೆ ಒಂದ್ಸರಿ ಮಾಹಿತಿ ಕೇಳ್ಕೊಂಡು ನಮಗೊಂದು ಧರ್ಮಸ್ಥಳ ಸಂಘದವರು ಮಶಾಣಕ್ಕೆ ಒಂದು ಬೇಷನ್ ಕೊಟ್ಟರು. ಅವತ್ತು ಸರ್ ನಮ್ದೊಂದು ಕೆರೆ ಭಾರಿ ಹೂಳು ತುಂಬಿಡಿತೆ, ಅದೊಂದು ಕೆರೆ ಒಂದು ಸ್ವಲ್ಪ ಬಂದು ಹೂಳೆತ್ ಕೊಡ್ರಿ ಅಂತ ಕೇಳ್ಕೊಂಡ್ವಿ. ಅವಾಗ ಲಕ್ಷ ಕಡೆಕಾಲ ಮಾಡಿಕೊಟ್ಟಿದ್ರು. ಆ ಕಡೆಕಾಲ ಮಾಡ್ಕೊಟ್ಟಿದ್ರೆ ಸರಿ ಇವ್ರನ್ನ ಕೇಳ್ಕೊಂಡು ಇವ್ರ ಕಡೆ ನೋಡೋಣ ನೋಡೋಣ ಅಂದ್ರು. ಅವಾಗ ಒಂದ್ಸರಿ ಹೋಗಿ ಕೇಳ್ಕೊಂಡಾಗ ಆ ಗಣಪತಿ ಸರ್ ಅಂತ ಇಂಜಿನಿಯರ್ ಇದ್ದಾರೆ, ಅವ್ರು ಬಂದು ನಮ್ಮ ಕೆರೆ ಪೊಲ್ಯೂಷನ್ ಮಾಡಿದಾಗ ಈ ಕೆರೆ ಭಾರಿ ಕಷ್ಟ ಕಣಪ್ಪ, ಭಾರಿ ಉಸುಬೈತೆ, ಭಾರಿ ಹೂಳೈತೆ, ಭಾರಿ ಮಣ್ಣೈತೆ, ನಿಮಗೆ ಮಾಡೋಕೆ ಕಷ್ಟ ಐತೆ ಅಂತ ಹೇಳಿದ್ರು. ಅವಾಗ ಸರ್ ನಾವು ಏನಾಗಲಿ ಊರುಗಳು ಗ್ರಾಮಸ್ಥರುಗಳು, ನಮ್ಮ ಪಂಚಾಯತಿ ಸದಸ್ಯರುಗಳು, ನಮ್ಮ ಅಧ್ಯಕ್ಷಗಳು ಎಲ್ಲ ಸೇರ್ಕೊಂಡು ನಾವು ಏನಾಗಲಿ ನಾವು ಮಾಡ್ತೀವಿ, ನಾವು ಏನೇ ಕಷ್ಟ ಮಾಡ್ತೀವಿ ಅಂದ್ವಿ. ಸರ್ ನಾವು ಇಷ್ಟಿಷ್ಟುದ್ದ ಉಸ್ಬಿತ್ತು, ಅದರೊಳಗೆ ನಾವು ಬೇರೆ ಕಡೆ ಮಣ್ಣು ತಂದು JCB ತಗೊಂಬಂದು ಹಾಕಿ ರೋಡ್ ಮಾಡಿ ಮಣ್ಣು ತುಂಬಿ ಚಾಲಿಗೆಲ್ಲ ಪೈಪ್ ಹಾಕಿ ಎಲ್ಲ ಮಾಡ್ಕೊಟ್ಟಿವಿ. ಮಾಡಿ ಮಾಡಿ ಇವತ್ತು ಹೂಳೆತ್ತಿದ್ದೀವಿ. ಈ ಹೂಳು ಹೆಚ್ಚು ಕಮ್ಮಿ ಅದು 14 19,000 19,950 ಗಂಟೆ ಹಾಕ್ಕೊಟ್ರು ಗಣಪತಿ ಸರ್. 900 ಗಂಟೆ ಹೋದ ಸರಿ 2 ತಿಂಗಳು ಕೆಲಸ ಮಾಡ್ತೀವಿ, ಈ ಸರಿ 1 ತಿಂಗಳು ಕೆಲಸ ಮಾಡ್ತಾ ಇದೀವಿ. ಈಗ ನಿನ್ನೂ ಕಾಮಗಿರಿ ನಡೀತಾ ಐತೆ, ನಿನ್ನೂ ಮಾಡೋದೇನು ಭಾರಿ ಐತೆ. ನಮ್ಮ ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಂದು ಐತೆ. ಬೋರೆಲ್ಲ ಹೋದ ಸರಿ ಬರಗಾಲ ಪರಿಸ್ಥಿತಿ ಒಳಗೆ ಯಾವ ಕೆರೆಗೂ ನೀರು ಇರಲಿಲ್ಲ.
ಎಷ್ಟು ಊರಿಗೆ ಅನುಕೂಲ ಆಯ್ತು ಈ ಮಣ್ಣೆಲ್ಲ
ಇದು ಮೂರು ಹೆಚ್ಚು ಕಮ್ಮಿ ನಮ್ಮದು ಕುಸ್ಕೂರು, ಕಡೆಕಲ್ಲು, ಎರ್ನಾಳು, ಲಕ್ಕಿನಕೊಪ್ಪ, ದೊಡ್ಡಿಬೀಳು, ಕಾಚಿಂಗಟ್ಟೆ, ಕೊರಳಳ್ಳಿ, ಮಂಡಿನಕೊಪ್ಪ ತಾಂಡ, ಆರೆಗಟ್ಟೆ, ಶೋಗಾನೆ, ಒಡ್ಡಿನಕೊಪ್ಪ ಇಷ್ಟೂರು ಗ್ರಾಮಸ್ಥರು ಮಣ್ಣೊಯ್ದಿದ್ದಾರೆ. ಪ್ರತಿಯೊಬ್ಬರು ಮಣ್ಣೊಯ್ದಿದ್ದಾರೆ ಇದ್ರಿಗೆ ನಿನ್ನೂ ಹೋಯ್ತಾನೆ ಇದ್ದಾರೆ.
ಮಣ್ಣು ರೋಡ್
ಸರ್ಕಾರ ಲೆವೆಲ್ದಾಗ ಆದರೆ ಸರ್ ಇದು ಸರ್ಕಾರ ಲೆವೆಲ್ದಾಗ ಹೆಚ್ಚು 2.5 ಕೋಟಿಯಿಂದ 3 ಕೋಟಿ ಮ್ಯಾಲ ಆಗುತ್ತೆ ಸರ್. ಇದು 3 ಕೋಟಿ ಮ್ಯಾಲ ಆಸ್ತಿ ಆಗುತ್ತೆ. ಇದು ನಾವು ಬರೀ 19.5 ಲಕ್ಷ ರೂಪಾಯಿ ಮುಗಿಸ್ತದೆ ನಾವು. ಇದು ಆ ಸಂಘ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಸಂಘದಿಂದ 19.5 ಲಕ್ಷದಾಗೆ ಮುಗಿಸ್ತದೆ ನಾವು.
ಸಂಘದಿಂದ ಎಲ್ಲ ರೈತರು
ಎಲ್ಲ ರೈತರಿಗಿಂತ ನಮ್ಮ ಗ್ರಾಮಸ್ಥರು ಯುವಕರೆಲ್ಲ ಕಾಚಿಂಗಡೆ ಯುವಕರು ಭಾರಿ ಪ್ರೋತ್ಸಾಹ ಕೊಟ್ರಲ್ಲಿ. ಅವ್ರ ಸಹಕಾರದಿಂದ ಮಾಡಕ್ಕೆ ಸಾಧ್ಯ ಹೊರತು ನಾವಾಗೆ ಮಾಡ್ತೀವಿ ಗೀಡ್ತೀವಿ ಅಂತ ಆಗಲ್ಲ. ಮತ್ತೆ ನಮ್ಮ ಮನ್ಸಿಗೆ ಒಳಗೆ ನಮ್ಮ ಸಂಘದಲ್ಲಿ ಓಡ್ತಾರದಂದ್ರೆ ಈ ಭಾರಿ ಉಸ್ಬಿತ್ತು ನೆಲ ಇದು. ಧರ್ಮಸ್ಥಳ ಮಂಜುನಾಥ ದೇವರೇ ನಮಗೆ ಅವರೇ ಐಡಿಯಾ ಕೊಟ್ಟು ದೇವರೇ ಮಾಡಿಸ್ತೈತೆ ನನಗೆ ಅನ್ಸ್ತಾಯ್ತು ನಮಗೆ.
ಅನುಕೂಲ.
ಇಲ್ಲ ಇಲ್ಲ, ಎಲ್ಲ ತೋಟಕ್ಕೂ ಎಲ್ಲ ಬೋರ್ಗಳು ನಮ್ಮ ಸುತ್ತಮುತ್ತ ಇರೋ ಎಲ್ಲ ಬೋರ್ಗಳು ರನ್ ಕ್ಲೀನಾಗಿ ಸಫಿಷಿಯೆಂಟ್ ನೀರು ಬರ್ತದವೆ. ಈ ಕೆರೆನೂ ನಿಂದು ಒಂದು 15-20 ಮತ್ತೆ ನೀರು ತುಂಬುತ್ತಿದೆ, ನೀರು ತುಂಬುತ್ತೆ. ಏನು ಕಿರಿಯ ಇದೇ ಕುಡಿಯೋ ನೀರಿಗೆ ಇದೇ ಗ್ರಾಮ ಪಂಚಾಯತಿ ಕೊರಲಳ್ಳಿ ಲಕ್ಕಿನಕೊಪ್ಪ ನಮ್ಮ ಕೊರಲಳ್ಳಿ ಗ್ರಾಮ ಪಂಚಾಯತಿ ಅಷ್ಟಕ್ಕೂ ಇಲ್ಲಿಂದನೇ ಕುಡಿಯೋ ನೀರು ಸಪ್ಲೈ ಮಾಡೋಣ ಅಂತ ಎಕ್ಸ್ಪೆರಿಮೆಂಟ್ ಮಾತಾಡ್ತಾ ಇದೀವಿ. ಅದು ಫಿಲ್ಟರ್ ಘಟಕ ಮಾಡ್ಕೊಂಡು ಮಾಡ್ಬೇಕು ಅಂತ ಮಾಡೀವಿ. ಮತ್ತು ಧರ್ಮಸ್ಥಳ ಸಂಘದ ವತಿಯಿಂದ ನಮಗೆ ಕುಡಿಯೋ ನೀರಿನ ಘಟಕ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಅದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ, ಈ ಓಪನಿಂಗ್ ಮಾಡೋದ್ರೊಳಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಅದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ, ಅದು ಧರ್ಮಸ್ಥಳ ಸಂಘದವರಿಗೂ ಒಂದು ಕೃತಜ್ಞತೆಗಳು ಹೇಳ್ಬೇಕು ಅಷ್ಟು.
ನಮಗೀಗ ಕೊರ್ಲಹಳ್ಳಿ ಗ್ರಾಮ ಪಂಚಾಯತಿ ಏನಿದೆ ಅದಿಷ್ಟು ಸರೌಂಡಿಂಗ್ ಪೂರಾ ನೀರು ಸಪ್ಲೈ ಮಾಡ್ಬೋದು ನಾವು, ವಾಟರ್ ಸಪ್ಲೈ ಪೂರಾ ಮಾಡ್ಬೋದು. ಆಮೇಲೆ ನಮ್ಮ ಸುತ್ತಮುತ್ತ ಊರವರೆಲ್ಲ ಮಣ್ಣೆಲ್ಲ ಹೊಡ್ಕೊಂಡಿದ್ದಾರೆ. ಹೆಚ್ಚು ಕಮ್ಮಿ 35,000 ಲೋಡ್ ಹೋಗಿದೆ ಮಣ್ಣು.
ಈಗ ಈ ಥರ ಕಾಮಗಾರಿ ನಡೀತಾ ಇದೆ. ಆಮೇಲೆ ನಮ್ಮ ಊರಿನಲ್ಲಿ ಏನಿದೆ, ಹೆಚ್ಚು ಕಮ್ಮಿ 2-3 ಕಿಲೋಮೀಟ್ರ್ ಸರೌಂಡಿಂಗ್ ಪೂರ ಇದು ಪೂರ ಎಲ್ಲರೂ ನೀರು ಶಿಫ್ಟಿಂಗ್ ಮಾಡ್ಬೋದು. ಈಗ ಎರಡು ಕಡೆ ಚಾನಲ್ ನೀರು ಬಂದು ಇದಕ್ಕೆ ಶೇಖರಣೆ ಆಗುತ್ತೆ. ಒಂದು ಈ ಕಡೆ ಸೈಡು ತುಂಗಾ ಚಾನಲ್ ಇದೆ, ಈ ಕಡೆ ಭದ್ರಾ ಚಾನಲ್ ಇದೆ. ಎರಡು ಕಡೆಯಿಂದನೂ ನೀರು ಆಟೋಮೆಟಿಕ್ಕಾಗಿ ಇದಕ್ಕೆ ಬಂದೇ ಬರುತ್ತೆ. ಹಂಗಾಗಿ ಈ ಕೆರೆ ಯಾವತ್ತೂ ಬತ್ತಲ್ಲ. ಒಂದು 15 ದಿವಸ 20 ದಿವಸಕ್ಕೆ ಒಂದ್ಸರಿನಾದ್ರೂ ನೀರು ತುಂಬ್ತಾನೆ ಇರುತ್ತೆ. ಇದಕ್ಕೆ ಯಾರು ಹೊಡ್ಕೊಂತ ಇದ್ರೆ ನೀರು ತುಂಬ್ತಾನೆ ಇರುತ್ತೆ ಇದು. ಅದರಿಂದ ಏನು ತೊಂದರೆ ಇಲ್ಲ, ನಮಗೆ ಭಾಳ ಅನುಕೂಲ ಆಗ್ತಾ ಇದೆ ಇದು ಧರ್ಮಸ್ಥಳ. ಇದು ಇನ್ನೂ ಒಂದು 15 ದಿವಸ ಆಗುತ್ತೆ. ಹೋದ ವರ್ಷ ಒಂದು ತಿಂಗಳು ಮಾಡಿದ್ವಿ, ಈ ವರ್ಷನೂ ಒಂದು ತಿಂಗಳು ಆಗ್ತಾ ಬಂತು. ಇದೆಲ್ಲ ಇನ್ನೊಂದು 15 ದಿವಸದಲ್ಲಿ ಮುಗಿಸ್ತೀವಿ ನಾವು. ಉದ್ಘಾಟನೆಗೆ ಈಗ ಹೆಗಡೆಯವ್ರನ್ನ ಕರ್ಸೋಣ ಅಂತ ಮಾಡ್ತಿದ್ದೀವಿ. ಈಗ ನಮ್ಮ ಗ್ರಾಮದವರೆಲ್ಲ ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ, ಹೆಗಡೆಯವ್ರನ್ನ ಕರ್ಸ್ಬೇಕು, ಈ ಥರ ಒಂದು ಕೆರೆ ಇದು ಮಾಡ್ಕೊಟ್ಟಿದ್ದಾರೆ ಅವರು, ತುಂಬ ಅನುಕೂಲ ಮಾಡಿದ್ದಾರೆ. ಇದೆಲ್ಲ ಮೊದಲು ಭತ್ತ ಬೆಳೀತಾ ಇದ್ವಿ, ಇದರಲ್ಲಿ ಭತ್ತ ಬೆಳೆದಿದ್ರು, ಸ್ವಲ್ಪ ಜನ ಅಡಿಕೆನೂ ಹಚ್ಚಿದ್ರು, ಎಲ್ಲ ಒತ್ತುವರಿ ಎಲ್ಲ ಇದು ಬಿಡಿಸ್ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿಯವರು. ಆ ಗ್ರಾಮ ಪಂಚಾಯತಿಯರಿಗೂ ಒಂದು ಇದಿದೆ.
ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಳ್ತಾ, ಪೂಜ್ಯ ಕಾವಂದ್ರ ಹಾಗೂ ಮಾತೋಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಈ ದಿನ ಕಾಚಿನಕಟ್ಟೆ ಗ್ರಾಮ ಪಂಚಾಯತ್ ಕೊರ್ಲಳ್ಳಿ ಗ್ರಾಮದ ಹೊಸಕೆರೆ ಬೆಳಕಟ್ಟೆ ಹೊಸಕೆರೆ ಕಾಮಗಾರಿಯನ್ನು ಹಮ್ಮಿಕೊಂಡಿದ್ದು, ಈ ಕಾಮಗಾರಿಗೆ ನಮ್ಮ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರದಿಂದ ಸಾಕಷ್ಟು ಅನುದಾನವು ಮಂಜೂರು ಮಾಡಿದ್ದು ಪೂಜ್ಯರು. ಅದೇ ರೀತಿಯಾಗಿ ಈ ಕೆರೆಯನ್ನು ಹೂಳೆತ್ತುವುದರಿಂದ ಸಾರ್ವಜನಿಕರಿಗೆ ಮತ್ತು ಕೃಷಿಕರಿಗೆ ಸಾಕಷ್ಟು ಅನುಕೂಲವಾಗಿದೆ. ಹಿಂದಿನ ವರ್ಷದಂತೆ ಏನು ಈ ವರ್ಷವೂ ಬರಗಾಲ ಬಂದರೆ ಕೃಷಿಕರು ಬೀದಿ ಪಾಲಾಗುತ್ತಿದ್ದರು. ಅದೇ ರೀತಿಯಾಗಿ ಈ ವರ್ಷ ಏನು ಅಂದರೆ ಈ ಕೆರೆ ಹೂಳೆತ್ತುವುದರಿಂದ ಕೃಷಿಕರಿಗೆ ಸಾಕಷ್ಟು ಅನುಕೂಲವಾಗುತ್ತಿದೆ. ಏನು ಬೆಳೆ ನಾಶವಾಗೋದಿಲ್ಲ, ಹಳ್ಳ ಕೆರೆಗಳು ತುಂಬಿಕೊಳ್ಳುತ್ತಿದೆ, ಇದು ಬೋರ್ವೆಲ್ ರೀಚಾರ್ಜ್ ಆಗ್ತಾ ಇದೆ. ಇದರಿಂದ ಉತ್ತಮ ರೀತಿಯಲ್ಲಿ ಕೃಷಿಕರು ಜೀವನ ನಡೆಸಬಹುದು ಎಂದು.
ಹಾಂ, ಧರ್ಮಸ್ಥಳದ ಹೆಗಡೆಯವರು ಈ ಕೆರೆಗೆ ಹೂಳೆತ್ತಲು ಮಾಡಿಕೊಟ್ಟಿರೋದ್ರಿಂದ ಭಾಳ ಅನುಕೂಲ ಆಗಿದೆ. ಮುಂಗಾರಿಂದ ಮುಂಗಾರು ತನಕ ಈ ನೀರು ಶೇಖರಣೆ ಆಗುತ್ತೆ. ದನ ಕರುಗಳಿಗೆ ಮತ್ತು ಜಮೀನಿಗೆಲ್ಲ ಫಲವತ್ತಾದ ಮಣ್ಣನ್ನು ತಗೊಂಡೋಗಿ ಹೊಡ್ಕೊಂಡಿದ್ದೀವಿ. ಭಾಳ ಅನುಕೂಲ ಆಗಿದೆ. ದನ ಕರುಗಳಿಗೂ ಅನುಕೂಲ ಆಯಿತು. ಹಾಗೆ ಬೋರ್ಗಳು ರೀಚಾರ್ಜ್ ಆಗ್ತಾ ಇದ್ದಾವೆ. ಇನ್ನು ವರ್ಷದಿಂದ ವರ್ಷದ ತನಕ ನೀರು ಶೇಖರಣೆ ಆಗಿರುತ್ತೆ. ತುಂಗಾ ನೀರು ಬರುತ್ತೆ, ಈ ಕಡೆ ಭದ್ರಾ ನೀರು ಬಂದು ಬೀಳೋದ್ರಿಂದ ನೀರಿನ ಅಭಾವ ನೀಗುತ್ತೆ. ರೈತ್ರಿಗೆ ಭಾಳ ಅನುಕೂಲ ಆಗುತ್ತೆ. ಮಣ್ಣೆಲ್ಲ ಒಳ್ಳೆ ಫಲವತ್ತಾಗಿರೋದ್ರಿಂದ ಕೃಷಿ ಭೂಮಿಗೆ ರೈತರು ಹೊಡ್ಕೊಂಡಿದ್ದಾರೆ. ಭಾಳ ಅನುಕೂಲ ಆಗಿದೆ ಇದರಿಂದ.
ನಮಸ್ತೆ. ನಮ್ಮೂರಲ್ಲಿ ಕೆರೆ ಕಾಮಗಾರಿ ಕೆಲಸಕ್ಕೆ ಪೂಜ್ಯರ ಒಂದು ಆಶಯದಿಂದ ಕೆರೆ ಕಾಮಗಾರಿ ಕೆಲಸನ ಆಯ್ಕೆ ಮಾಡಿದರು. ಬಟ್ ಇದು 14 ಎಕರೆ ಜಮೀನು ಇರೋದ್ರಿಂದ ಸ್ವಲ್ಪ ನಿಧಾನ ಆಗಿದೆ. ಬಿಟ್ಟರೆ ಒಂದು ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮದಲ್ಲಿ ಮುಕ್ಕಾಲು ಭಾಗ ಜನರಿಗೆ ತುಂಬ ಅನುಕೂಲತೆಯನ್ನು ಕೊಡುತ್ತೆ. ಇದು ಪೂಜ್ಯರ ಪ್ರಸಾದ ಆಗಿರೋದ್ರಿಂದ ನಮಗೆ ತುಂಬ ಹೆಮ್ಮೆ ಕೂಡ ಇದೆ. ಹೀಗೆ ನಮ್ಮ ಸುತ್ತಮುತ್ತ ಕೆರೆಗಳಿಗೂ ಕೂಡ ಅವ್ರದ್ದೊಂದು ಅನುದಾನ ಸಿಕ್ಕಿ ಹೀಗೆ ಕೆರೆಗಳು ಕಾಮಗಾರಿ ಕೆಲಸ ಆದರೆ ನಮ್ಮೂರು ಸಮೃದ್ಧಿಯಿಂದ ಕೆಲಸ ಶುರುವಾಗೋಕ್ಕೆ ಮುಂಚೆ ಗ್ರಾಮಸ್ಥರಲ್ಲಿ ಒಂಥರ ಭಿನ್ನಾಭಿಪ್ರಾಯ ಇತ್ತು. ನಂತರ ಈ ಮಣ್ಣನ್ನು ಅಂಟು ಮಣ್ಣು ಅಂತೇಳಿ ವಿಲೇವಾರಿ ಮಾಡೋದು ಕಷ್ಟ ಇತ್ತು. ಆನಂತರ ಮತ್ತೆ ಕೂಡ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಚಂದ ಮಾಡಿ ಬೇರೆ ಬೇರೆ ತೋಟದ ಕಡೆಗೆ ಅಲ್ಲಿಗೆ ಇಲ್ಲಿಗೆಲ್ಲ ಟ್ರ್ಯಾಕ್ಟ್ರಿಗಳು ಮತ್ತು ಒಂದು ಉತ್ಸಾಹದಿಂದ ಮಾಡಿ ಈ ಕೊನೆ ಹಂತಕ್ಕೆ ಬಂದಿದ್ದಾರೆ. ನಮ್ಮ ಗ್ರಾಮಸ್ಥರು ಸಪೋರ್ಟಿಂದ ಇಲ್ಲಿವರೆಗೂ ಆಗಿದೆ. ಈಗೂ ಕೂಡ ನಮ್ಮ ಗ್ರಾಮಸ್ಥರು ನಿಂತ್ಕೊಂಡು ಚಂದ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ನಮ್ಮ ಗ್ರಾಮಸ್ಥರಿಗೂ ಕೂಡ ನಾನು ತುಂಬ ಕೃತಜ್ಞತಳಾಗಿರ್ತೇನೆ. ಯಾಕಂದರೆ ಗ್ರಾಮದಲ್ಲಿ ಒಂದೊಂದು ಒಳ್ಳೆ ಕೆಲಸ ಆದರೆ ಕೂಡ ನಮಗೂ ಒಂದು ಹೆಮ್ಮೆ ಅನಿಸುತ್ತೆ. ಪೂಜ್ಯರ ಪ್ರಸಾದ ಅದು ಪೂರ್ಣಗೊಳ್ಳಬೇಕು ಅನ್ನೋದೇ ನಮ್ಮ ಆಶಯ. ಹಾಗೆ ನೋಡಿ, ಸ್ಮಶಾನಕ್ಕೆ ಸಿಲಿಕಾನ್ ಚೇಂಬರ್ ಕೊಟ್ಟಿದ್ದಾರೆ. ಮತ್ತು ಈಗ ಕುಡಿಯುವ ನೀರಿನ ಘಟಕ ಕೂಡ ಬೇಡಿಕೆ ಇಟ್ಟಿದ್ದಾರೆ. ಹಾಗಾಗಿ ಒಂದೊಂದೇ ಕಾರ್ಯಕಲಾಪ ಏನು ಪೂಜ್ಯರ ಒಂದೊಂದು ಆಶಯ ಇದೆ ಗ್ರಾಮಗಳಿಗೆ ತಲುಪಬೇಕು ಅಂತ, ಅದೆಲ್ಲದೂ ನಾವು ಪಡ್ಕೋಬೇಕು ಅನ್ನೋ ಆಸೆಯಿಂದ ನಾನು ನಿರೀಕ್ಷೆ ಮಾಡ್ತೀನಿ.